ಎಲ್ರಿಗೂ ನಮಸ್ಕಾರ, welcome to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇವತ್ತು ವೆನ್ಸ್ಡೇ. ನನ್ನ ಈ Vlog ಬೆಳಗ್ಗೆ 7:30ಗೆ ಸ್ಟಾರ್ಟ್ ಆಗಿದೆ. ಇವತ್ತು ಕ್ರಿಸ್ಮಸ್. ಕೆಲವರ ವರ್ಕಿಗೆ ರಜೆ ಇದೆ, ಇನ್ನು ಕೆಲವರ ವರ್ಕಿಗೆ ರಜೆ ಇಲ್ಲ. ನನ್ನ ವರ್ಕಿಗೆ ಹಾಲಿಡೇ ಇರೋದ್ರಿಂದ ಆರಾಮಾಗಿ ಏಳೋಣ ಅಂತ 7:30ಗೆ ಎದ್ದು ಮುಖ ತೊಳೆದು ಸೀದಾ ಕಿಚನಿಗೆ ಬಂದು ಬ್ರೇಕ್ಫಾಸ್ಟ್ಗೆ ರೈಸ್ ಬಾತ್ ಮಾಡೋಣ ಅಂತ ಮಾಡ್ತಾ ಇದ್ದೆ. ದಿನ ಆದರೆ ಸಣ್ಣ ಪುಟ್ಟ ಕೆಲಸ ಮಾಡಿ ಸ್ನಾನ ಎಲ್ಲ ಆದ ನಂತರ ಕಿಚನಿಗೆ ಬಂದು ಬ್ರೇಕ್ಫಾಸ್ಟ್ ರೆಡಿ ಮಾಡ್ತಾ ಇದ್ದೆ. ಇವತ್ತು ಹಾಲಿಡೇ ಇರೋದ್ರಿಂದ ಬ್ರೇಕ್ಫಾಸ್ಟೇ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ರೈಸ್ ಬಾತ್ ಹೆಂಗೆ ಮಾಡೋದು ಅಂತ ನೋಡ್ಕೊಂಡಿದ್ದೆ, ಹಾಗೆ ಟ್ರೈ ಮಾಡ್ತಾಯಿದ್ದೀನಿ. ನಾನು ಈ ರೀತಿ ರೈಸ್ ಬಾತ್ ಮಾಡ್ತಿರೋದು ಫಸ್ಟ್ ಟೈಮ್, ಹೇಗಾಗುತ್ತೆ ಗೊತ್ತಿಲ್ಲ. ಚೆನ್ನಾಗಾದರೆ ಸಾಕು, ತಿನ್ನೋಕ್ಕಾದರೆ ಸಾಕು. ನಾನು ಸುಮಾರಾಗಿ ಅಡುಗೆ ಮಾಡುವಾಗೆಲ್ಲ ಇಂಗ್ರೀಡಿಯೆಂಟ್ಸ್ನೆಲ್ಲ ಗ್ಯಾಸ್ ಕಟ್ಟೆ ಮೇಲೆ ತಂದು ಹರಡ್ಕೊತೀನಿ. ಇನ್ನೇನು ಅಡುಗೆ ಮುಗಿತಾ ಇದೆ ಅನ್ನುವಾಗ ಅದನ್ನೆಲ್ಲ ಎತ್ತಿಡ್ತೀನಿ. ರೈಸ್ ಬಾತ್ಗೆ ಕುಕ್ಕರ್ಗೆ ಅಕ್ಕಿ ಹಾಗೆ ಏನೆಲ್ಲ ಬೇಕೋ ಅದನ್ನೆಲ್ಲ ಹಾಕಿ ಮುಚ್ಚಳ ಮುಚ್ಚಿ 2 ವಿಸಲ್ ಆಗೋವರೆಗೆ ಟೈಮ್ ಇದೆ ಅಂತ ಟೀ ರೆಡಿ ಮಾಡ್ತಿದ್ದೀನಿ. ಯಾಕಂದರೆ ನಮಗಿಬ್ಬರಿಗೂ ಬ್ರೇಕ್ಫಾಸ್ಟ್ ಜೊತೆಗೆ ಟೀ ಬೇಕು. ಹಾಗಾಗಿ ಟೀ ಎಲ್ಲ ಆದ ನಂತರ ಇಬ್ಬರು ಲೋಟಕ್ಕೆ ಅದನ್ನು ಹಾಕಿ ರೈಸ್ ಬಾತ್ ಹೇಗಾಗಿದೆ ಅಂತ ನೋಡಬೇಕೀಗ. ಚೆನ್ನಾಗಾದರೆ ಸಾಕು, ಪರವಾಗಿಲ್ಲ, ಕಲರೆಲ್ಲ ಚೆನ್ನಾಗಿ ಬಂದಿತ್ತು. ಇಬ್ಬರು ಕೂಡ ತಿಂಡಿ ತಿಂದ್ವಿ. ನನಗೆ ರಜೆ ಇರೋದನ್ನ ನೋಡಿ ಮಂಜು ಅವರಿಗೆ ರಜೆ ಇಲ್ವಲ್ಲ ತನಗೆ ಅಂತ ಬೇಜಾರು ಮಾಡಿಕೊಂಡು ತಿಂಡಿ ತಿಂದ ನಂತರ ಸ್ನಾನಕ್ಕೆ ಹೋದರು. ನಾನು ಈ ಕಡೆ ಹಿಂದಿನ ದಿನ ಸಂಜೆ ಬಟ್ಟೆ ಸುಮಾರು ತೊಳೆದಿದ್ದೆ, ಅದನ್ನೆಲ್ಲ ಒಣಗ್ಸೋಕ್ಕಾಗಿರಲಿಲ್ಲ. ಹಾಗಾಗಿ ಒಣಗಿದ ಬಟ್ಟೆನೆಲ್ಲ ತೆಗೆದು ಬಟ್ಟೆ ಒಣಗಿಸ್ಕೊಂಡೆ. ಮಂಜು ಸ್ನಾನ ಮಾಡಿ ಬರೋ ಅಷ್ಟರಲ್ಲಿ ಅವ್ನು ಹಾಕ್ಕೊಳ್ಳೋ ಡ್ರೆಸ್ನ ಐರನ್ ಮಾಡೋಣ ಅಂತ ಮಾಡಿದೆ. ಹಾಗೆ ಅವ್ನು ಹಾಕ್ಕೊಳ್ಳೋ ಶರ್ಟು ಪ್ಯಾಂಟನ್ನೆಲ್ಲ ನೀಟಾಗಿ ಒಂದು ಕಡೆ ಎತ್ತಿಟ್ಟಿದ್ದೆ. ಅವನಿಗೆ ಆಫೀಸಿಗೆ ಹೋಗೋಕ್ಕೆ ಬೇಜಾರಾಗ್ತಾಯಿತ್ತು, ಆದರೂ ಹೇಗೋ ಗೊಣಗ್ತಾ ಆಫೀಸಿಗೆ ಹೊರಟ. ಅವನ್ನ ಕಳಿಸಿ ಈ ಕಡೆ ನಾನು ನನ್ನ ಡೈಲಿ ಕೆಲಸನ ಶುರು ಮಾಡಿಕೊಂಡೆ. ಪಾತ್ರೆ ತೊಳೆಯೋದು, ಕಸ ಗುಡಿಸೋದು, ನೆಲ ಒರೆಸೋದು, ಗ್ಯಾಸ್ ಕಟ್ಟೆ ಕ್ಲೀನ್ ಮಾಡೋದು, ಹೀಗೆ ಇದನ್ನೆಲ್ಲ ಆದ ನಂತರ ನಾನು ಹಿಂದಿನ ವ್ಲಾಗ್ಗಳಲ್ಲಿ ಹೇಳಿದ ಹಾಗೆ ಪ್ರತಿದಿನ ಬಾದಾಮಿ, ಶೇಂಗಾ, ಒಣದ್ರಾಕ್ಷಿನ ನೀರಲ್ಲಿ ನೆನೆಸಿಟ್ಟು ಸಂಜೆ ಹಾಲು ಹಾಗೆ ಬಾಳೆಹಣ್ಣಿನ ಜೊತೆಗೆ ಮಿಕ್ಸಿ ಮಾಡಿ ಕುಡಿತೀನಿ ಅಂತ. ಬೆಳಗ್ಗೆ ಕುಡಿಬೇಕು ಇದನ್ನು ಆ್ಯಕ್ಚುಲಿ, ಆದರೆ ಬೆಳಗ್ಗೆ ಆಗಲ್ಲ, ಸಂಜೆ ಕುಡಿತೀವಿ.
ಅದಾದ ನಂತರ ಮನೆ ಹೊರಗೆ ಕಸ ಗುಡಿಸಿ ನೀರೆಲ್ಲ ಹಾಕಿದೆ, ಚೆನ್ನಾಗಿ ಕಾಣಿಸುತ್ತೆ. ನಂತರ ಸ್ನಾನ ಎಲ್ಲ ಮಾಡಿ ಅಡುಗೆ ಸ್ಟಾರ್ಟ್ ಮಾಡಿದೆ. ಇವತ್ತಿನ ಮಧ್ಯಾಹ್ನದ ಅಡುಗೆಗೆ ಚಪಾತಿ, ಕಾಳಿನ ಪಲ್ಯ, ಸಾಂಬಾರು, ಅನ್ನ ಹಾಗೆ ಮೊಸರು. ಊಟ ಎಲ್ಲ ಮಾಡಿದ್ವಿ. ಸ್ವಲ್ಪ ಹೊತ್ತು ಮೊಬೈಲ್ ನೋಡಿದೆ. ಹಾಗೆ ಯಾಕೋ ಸ್ವಲ್ಪ ಬೇಜಾರು ಅನ್ನಿಸ್ತಿತ್ತು. ಮನೆ ಹೊರಗೆ ಕ್ಲೀನ್ ಇತ್ತಲ್ವ, ಬೆಳಗ್ಗೆ ಅಷ್ಟೇ ಕ್ಲೀನ್ ಮಾಡಿದ್ದೆ. ಒಂದು ರಂಗೋಲಿ ಹಾಕೋಣ, ಚೆನ್ನಾಗಿ ಕಾಣಿಸುತ್ತೇನೋ ಹಾಗೆ ರಂಗೋಲಿ ಹಾಕಿ ನನಗೆ ಸ್ವಲ್ಪ ರೂಢಿ ಆಗುತ್ತೆ ಅಂತ ಒಂದು ರಂಗೋಲಿ ಹಾಕಿದೆ. 15ರಿಂದ 8 ಚುಕ್ಕಿ ರಂಗೋಲಿ ಹಾಕುವಷ್ಟರಲ್ಲಿ 5:30 ಆಯಿತು. ಸ್ವಲ್ಪ ಹಸಿವು ಕೂಡ ಆಗಿತ್ತು ಅಂತ ಒಂದು ಮಿಕ್ಸಿ ಜಾರಿಗೆ ಹಾಲು, ಬಾಳೆಹಣ್ಣು ಹಾಗೆ ನಾನು ಬೆಳಗ್ಗೆ ನೆನೆಸಿಟ್ಟಂಥ ಶೇಂಗಾ, ಒಣದ್ರಾಕ್ಷಿ, ಬಾದಾಮಿನೆಲ್ಲ ಹಾಕಿ ಮಿಕ್ಸಿ ಮಾಡಿಕೊಂಡೆ. ಈ ರೀತಿ ಮಾಡಿಕೊಂಡು ಕುಡಿಯೋದ್ರಿಂದ ಆರೋಗ್ಯಕ್ಕೆ ಭಾಳ ಒಳ್ಳೆಯದು. ಶೇಂಗಾ, ಒಣದ್ರಾಕ್ಷಿ, ಬಾದಾಮಿ, ಹಾಲು, ಬಾಳೆಹಣ್ಣು ಇವೆಲ್ಲದರಿಂದನೂ ಆರೋಗ್ಯಕ್ಕೆ ತನ್ನದೇ ಆದಂಥ ಪ್ರಯೋಜನಗಳಿದೆ. ಹಾಗಾಗಿ ಪ್ರತಿದಿನ ಕುಡಿಯೋದ್ರಿಂದ ಒಳ್ಳೆಯದು. ಕೆಲಸ ಏನೂ ಇರಲಿಲ್ಲ ಅಂತ TV ನೋಡ್ತಾ ನಾನು ಕುಡಿತಾ ಇದ್ದೆ. TV ನೋಡಿದ ನಂತರ ಇದೇ ವಿಡಿಯೋ ಎಡಿಟ್ ಮಾಡಿಕೊಂಡೆ. ಅಷ್ಟೊತ್ತಿಗೆ ಸಂಜೆ ಆಯಿತು. ಮಂಜು ಬರೋವಷ್ಟರಲ್ಲಿ ಅಡುಗೆ ಮಾಡೋಣ ಅಂತ ರಾತ್ರಿ ಊಟಕ್ಕೆ ಅನ್ನ ಒಂದೇ ಮಾಡಿದ್ರೆ ಸಾಕಿತ್ತು. ಮಧ್ಯಾಹ್ನದ ಸಾಂಬಾರು ಹಾಗೆ ಇತ್ತು, ಅನ್ನ ಮಾಡಿದೆ. ಮಂಜು ಬಂದ ತಕ್ಷಣ ಊಟ ಮಾಡೋದು, ಹಾಗೆ ಬಿಗ್ ಬಾಸ್ ನೋಡಿಕೊಂಡು 11 ಗಂಟೆ ಅಷ್ಟೊತ್ತಿಗೆ ಮಲಗೋದು. ಇದು ನನ್ನ ಡೈಲಿ ರುಟೀನ್ ಆಗಿದೆ. ಇಲ್ಲಿಗೆ ನನ್ನ Vlog ಮುಗಿತಾ ಇದೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ.